ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸ್ಪರ್ಧಾತ್ಮಕ ಪರೀಕ್ಷೆ ನಡೀತು. ಪತ್ರಿಕೆ ಎರಡು ಸಂವಹನ, ಅದರಲ್ಲಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಮೂವತ್ತ ಐದು ಪ್ರಶ್ನೆಗಳಿದ್ದು, ಆ ಮೂವತ್ತೈದು ಪ್ರಶ್ನೆಗಳಿಗೆ ಸಂಭವನೀಯ ಕೀ ಉತ್ತರಗಳನ್ನು ನಾನಿವತ್ತು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. K P S C provisional key ಆನ್ಸರ್ನ ಬಿಡುತ್ತೆ, ಅನಂತರ ಅಬ್ಜೆಕ್ಷನ್ನ ಕಾಲ್ ಮಾಡಿ ಅಂತಿಮ ಕೀ ಉತ್ತರಗಳನ್ನು ಬಿಡುತ್ತೆ. ಈ ಪ್ರಶ್ನೆಗೆ ಈ ಉತ್ತರ ಇರ್ಬೋದು ಅನ್ನುವಂಥದ್ದು ಮಾಹಿತಿಯನ್ನು ನಾನು ನಿಮಗೆ ಹೇಳ್ತೀನಿ. ಇವೇ ಅಂತಿಮ ಉತ್ತರಗಳಲ್ಲ. ಮತ್ತು ನನಗೆ ಕ್ವಶನ್ ಪೇಪರ್ ಸಿಕ್ಕಿದ ಮೇಲೆ ನಾನು ಸಿಕ್ಕಂಥ ಸಮಯದಲ್ಲಿ ಈ ಉತ್ತರಗಳು ಸರಿ ಇರ್ಬೋದು ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮಗೆ ಯಾವ್ದಾದ್ರು ಪ್ರಶ್ನೆನಲ್ಲಿ ಡೌಟ್ ಇದ್ದರೆ ನೀವು ಕೇಳ್ಬೋದು. ಕ್ವಶನ್ ಪೇಪರು ನನಗೆ ಸಿಕ್ಕಿರೋದು ಸ್ವಲ್ಪ ಕ್ಲಿಯರ್ ಇಲ್ಲ, ಅದೇ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಚತ್ತಾಣ ಎಂಬ ಕಾವ್ಯ ಪ್ರಕಾರದ ಬಗ್ಗೆ ಉಲ್ಲೇಖಿಸುವ ಕೃತಿ ಕವಿರಾಜ ಮಾರ್ಗ. ನಾನು ತುಂಬ ಚರ್ಚೆಗೇನು ಹೋಗ್ತಾ ಇಲ್ಲ, ಕೇವಲ ಸಂಭವನೀಯ ಕೀ ಉತ್ತರಗಳನ್ನು ಮಾತ್ರ ಪ್ರಕಟ ಮಾಡ್ತಾ ಇದ್ದೀನಿ. ಮುಂದಿನ ತರಗತಿಗಳಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ವಿಶ್ಲೇಷಣಾತ್ಮಕವಾಗಿ ಚರ್ಚೆಯನ್ನು ಮಾಡೋಣಂತೆ. ಕ್ವಶನ್ ನಂಬರ್ ಟು, ಭುವನೈಕ್ಯ ರಾಮಾಭ್ಯುದಯ ಅನ್ನುವಂಥದ್ದು ಸರಿಯಾದ ರೂಪ. ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರ. ಮೂರನೇ ಪ್ರಶ್ನೆ, ವಂತ, ಇಗ, ಗಾರ ಇವುಗಳನ್ನು ಎಂಥ ಪ್ರತ್ಯಯಗಳೆಂದು ಗುರುತಿಸಲಾಗಿದೆ? ತದ್ದಿತ ಅಂದರೆ ತತ್ಪ್ರತ್ಯಯಗಳು ಅಂತ ಗುರುತಿಸಲಾಗಿದೆ.
ಪ್ರಶ್ನೆ ನಾಲ್ಕು, ರನ್ನ ಕಂದ ಒಂದು ನಿಘಂಟು. ಹಾಗೆ ಐದನೇ ಪ್ರಶ್ನೆ, ಶೂರಸೇನ ಚರಿತ್ರೆ ಡ್ಯಾಶ್ ನಾಟಕದ ಅನುವಾದ. ಶೇಕ್ಸ್ಪಿಯರ್ನ ಒಥೆಲೋ ನಾಟಕದ ಅನುವಾದ ಬಸಪ್ಪ ಶಾಸ್ತ್ರಿಗಳು ಮಾಡುವಂಥದ್ದು. ಆರನೇ ಪ್ರಶ್ನೆ, ಪಿ ಕ್ಯೂ ಆರ್ ಎಸ್ ಸ್ಥಾನಪಲ್ಲಟಗಳಾಗಿದ್ದಾವೆ. ಅದಕ್ಕೆ ಸರಿಯಾದಂಥ ಉತ್ತರ ಎಸ್ ಪಿ ಆರ್ ಕ್ಯೂ. ಕವಿ ಕೊಡುವ ಹೇಳಿಕೆ ಅಥವಾ ತಳೆಯುವ ನಿಲುವು ಕಾವ್ಯ ಭಾಷೆಯ ಸಂದರ್ಭದೊಳಗೆ ಸಿದ್ಧವಾಗಬೇಕು. ಆಪ್ಷನ್ ಟೂ ಸರಿಯಾದಂಥ ಉತ್ತರ. ಪ್ರಶ್ನೆ ಏಳು, ಕನ್ನಡದ ಕಣ್ವ ಎಂದು ಪ್ರಸಿದ್ಧರಾದವರು B M Srikantaiah, B M Shri. Option two ಸರಿಯಾದಂಥ ಉತ್ತರ. ನಾನು ಹೇಳ್ತಾ ಇರ್ತಕ್ಕಂಥ ಸಂಭವನೀಯ ಕೀ ಉತ್ತರಗಳಲ್ಲಿ ನಿಮಗೆ ಯಾವ್ದಾದ್ರು ಡೌಟ್ ಇದ್ರೆ ಕೇಳ್ಬೋದು. ಪ್ರಶ್ನೆ ಎಂಟು, ಅಲ್ಲಿ ಎಂಬುದು ಡ್ಯಾಶ್ ವಿಭಕ್ತಿ ಪ್ರತ್ಯಯ, ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಪ್ರಶ್ನೆ ಒಂಬತ್ತು, ಅರಣ ಪದದ ಅರ್ಥ ಪ್ರಾಣ. ಪ್ರಶ್ನೆ ಹತ್ತು, ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರುವ ಸಮಾಸ. ಇಲ್ಲಿ ಉತ್ತರ ತತ್ಪುರುಷ ಸಮಾಸ ಅಂತ ನೋಟ್ ಮಾಡ್ಕೊಳ್ಳಿ. ಇದನ್ನೇ ಕೀ ಉತ್ತರ ಬಿಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಲ್ಲಿ ಕರ್ಮಧಾರೆಯ ಸಮಾಸನು ಉತ್ತರ ಪದದ ಅರ್ಥ ಸಮಾ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥದ್ದೇ. ದ್ವಿಗು ಸಮಾಸನು ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರುವಂಥ ಸಮಾಸವೇ. ಅವರು ಪ್ರಶ್ನೆನ ತತ್ಪುರುಷ ಸಮಾಸದ ಮೇಲೆ ಮಾಡಿರ್ತಾರೆ. ನೀವೇನಾದ್ರು ಬೇರೆ ಬರೆದಿದ್ರೆ ಅದಕ್ಕೆ ಅಬ್ಜೆಕ್ಷನ್ನ ಫೈಲ್ ಮಾಡ್ಬೋದು. ಪ್ರಶ್ನೆ ಹನ್ನೊಂದು, ಫ್ಲೀಟ್ ಮತ್ತು ರೈಸ್ ಎಂಬ ವಿದ್ವಾಂಸರು ವಿದ್ವಾಂಸರ ಅಧ್ಯಯನವು ಡ್ಯಾಶ್ಗೆ ಸಂಬಂಧಿಸಿದೆ. ಶಾಸನಗಳ ಅಧ್ಯಯನಕ್ಕೆ ಸಂಬಂಧಿಸಿರೋದು. ಪ್ರಶ್ನೆ ಹನ್ನೆರಡು, ನೈಮಿಷ ಎಂಬುದು ಒಂದು ಅರಣ್ಯ. ಪ್ರಶ್ನೆ ಹದಿಮೂರು, ಪ್ರಾಚೀನ ಕಾಲದಲ್ಲಿ ಮಳೆಯ ನೀರನ್ನೇ ಆಶ್ರಯಿಸಿ ಬೆಳೆ ಬೆಳೆಯುವ ಹೊಲಗಳನ್ನು ಡ್ಯಾಶ್ ಎನ್ನುತ್ತಾರೆ. ನದಿ ಮಾತೃಕ. Option three. ನಿಮಗೆ ಯಾವುದು ಡೌಟ್ ಇದೆ ಅದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಚರ್ಚೆ ಮಾಡೋಣ.
ಪ್ರಶ್ನೆ ಹದಿನಾಲ್ಕು, ದೇವ ಪ್ಲಸ್ ಅಸುರ ದೇವಾಸುರ ಸವರ್ಣ ದೀರ್ಘ ಸಂಧಿ. ಪ್ರಶ್ನೆ ಹದಿನೈದು, ಈ ಕೆಳಗಿನ ವಾಕ್ಯಗಳಲ್ಲಿ ಕರ್ಮಣಿ ಪ್ರಯೋಗವಿರುವ ವಾಕ್ಯವನ್ನು ಗುರುತಿಸಿ. ರಾಮನಿಂದ ಹಣ್ಣು ತಿನ್ನಲ್ಪಟ್ಟಿತು, ಆಪ್ಷನ್ ಫೋರ್. ಪ್ರಶ್ನೆ ಹದಿನಾರು, ನಿಮ್ಮ ಬಳಿ ಯಾರತ್ರನಾರು ಕ್ವಶನ್ ಪೇಪರ್ ಚೆನ್ನಾಗಿರೋದಿದ್ರೆ ಸ್ಕ್ಯಾನ್ ಮಾಡಿ ನನಗೆ ಕಳಿಸ್ಕೊಡಿ, ಅಥವಾ ಸ್ಕ್ಯಾನ್ ಮಾಡೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರೆ ನನಗೆ ಕಳಿಸ್ಕೊಡಿ. ನನಗೆ ಸಿಕ್ಕಿದಂಥ ಪ್ರಶ್ನೆ ಪತ್ರಿಕೆ ಇಷ್ಟೇ ಕ್ಲಾರಿಟಿ ಇದ್ದಿದ್ದು. ಪ್ರಶ್ನೆ ಹದಿನಾರು, ಪ್ರತಿಪಾದದ ಪದ್ಯದ ಪ್ರತಿಪಾದದ ಆದಿಯಲ್ಲಿ ಒಂದನೇ ಮತ್ತು ಎರಡನೇ ಸ್ವರಗಳ ನಡುವೆ ಒಂದೇ ವಿಧವಾದ ವ್ಯಂಜನ ಇರುವುದು ಆದಿಪ್ರಾಸ. ಪ್ರಶ್ನೆ ಹದಿನೇಳು, ಋಷಭ ತತ್ಸಮ ಪದದ ತದ್ಭವ ರೂಪ ಬಸವ. ಪ್ರಶ್ನೆ ಹದಿನೆಂಟು, ಪುದುಕೋಟೆ, ಕೊಚ್ಚಿ, ತಿರುವಾಂಕೂರು ಈ ಸ್ಥಳಗಳಲ್ಲಿ ಆರ್ಕಿಯಾಲಜಿ ಇಲಾಖೆಗಳಿದ್ದವು. ಆರ್ಕಿಯಾಲಜಿ ಅನ್ನೋದಕ್ಕೆ ಕನ್ನಡ ಪದ ಪುರಾತತ್ವ ಅಥವಾ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅಂದರೆ ಪುರಾತತ್ವ ಇಲಾಖೆ. ಪ್ರಶ್ನೆ ಹತ್ತೊಂಬತ್ತು, ತಂಡುಲ ಎಂದರೆ ಅಕ್ಕಿ ಅಂತ ಅರ್ಥ. ಇಪ್ಪತ್ತು, ಬಲ್ಲಿದ ಪದಕ್ಕೆ ವಿರುದ್ಧ ಪದ. ಬಲ್ಲಿದ ಅಂದ್ರೆ ಶ್ರೀಮಂತ, ವಿರುದ್ಧ ಪದ ಬಡವ. ಸುರಿಗೆ ಪದದ ಅರ್ಥ ಹೂ ಅಂತ ಹೇಳ್ಬಿಟ್ಟು. ಇಪ್ಪತ್ತ ಎರಡನೇ ಪ್ರಶ್ನೆ, ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ಈ ಪದ್ಯ ದರಾ ಬೇಂದ್ರೆ ಅವ್ರದ್ದು. ಇಪ್ಪತ್ತ ಮೂರು, ಪ್ರಕೃತಿ ಭಾವ ಅಂದ್ರೆ ಸಂಧಿ ಕಾರ್ಯ ನಡೆಯದ ಪದ. ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಅಡಸಲ ಬಡಸಲ ಡ್ಯಾಶ್ ಪದ, ಅನುಕರಣ ಪದ, ವಿರುದ್ಧಾರ್ಥಕ ನುಡಿ, ಜೋಡು ನುಡಿ, ನುಡಿಗಟ್ಟು. ಇದಕ್ಕೆ ಆ ನುಡಿಗಟ್ಟು ಅಂತ ಆನ್ಸರ್ನ ಇಟ್ಕೊಂಡಿರಿ. ಸ್ವಲ್ಪ ಡೌಟ್ ಇದೆ, ಅದನ್ನು ನೋಡಿ ನಾನು ನಿಮಗೆ ಕ್ಲಿಯರ್ ಮಾಡಿಕೊಡ್ತೀನಿ. ಕಾರಣ ಏನು ಅಂತ ಹೇಳಿದ್ರೆ ಸ್ವಲ್ಪ ನನಗೆ ಹೆಚ್ಚು ಸಮಯ ಸಿಗಲಿಲ್ಲ, ಹಾಗಾಗಿ ನೆಕ್ಸ್ಟ್ ನಾಳೆ ಕ್ಲಾಸಲ್ಲಿ ನಾನು ನಿಮಗೆ ಅದನ್ನು ಡಿಸ್ಕಷನ್ ಮಾಡ್ತೀನಿ. ಅನುಕರಣ ವಾಚಕ ಅಲ್ಲ, ವಿರುದ್ಧಾರ್ಥಕ ಪದ ಅಲ್ಲ, ತ್ರೀ ಮತ್ತು ಒನ್ ಅಲ್ಲ. ಸ್ವಲ್ಪ ಡೌಟ್ ಇರೋದೇನೆಂದರೆ ಅದೇನಾದ್ರು ಜೋಡು ನುಡಿ ಆಗುತ್ತಾ ಅನ್ನೋದು ಸ್ವಲ್ಪ ಡೌಟ್ ಇದೆ, ಅದನ್ನು ನಾನು ನಿಮಗೆ ಕ್ಲಿಯರ್ ಮಾಡಿಕೊಡ್ತೀನಿ. ಇಪ್ಪತ್ತ ಐದನೇ ಪ್ರಶ್ನೆ, ಪದಗಳ ಸರಿರೂಪಕ್ಕೆ ಸಂಬಂಧಪಟ್ಟಂತೆ.
ಆಪ್ಷನ್ ಸಿ ಗೋಲ್ಗೋತಾ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇಪ್ಪತ್ತ ಆರು ಶಿರಾಸ್ತ್ರಾಣ ಅವ್ರು ಕೊಟ್ಟಿರ್ತಕ್ಕಂಥದ್ದೇ ಸರಿ ಇದೆ. ಉತ್ತರ ಆಪ್ಷನ್ ಫೋರ್. ಇಪ್ಪತ್ತ ಏಳನೇ ಪ್ರಶ್ನೆ, ಬಂದನು ಬಂದ, ತಂದನು ತಂದ, ಅವನು ಅವ, ಅವಳು ಅವಳು ಇವು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆ? ಅವು ಅಂತ್ಯಕ್ಷರ ಲೋಪಕ್ಕೆ ಉದಾಹರಣೆ. ಇಪ್ಪತ್ತ ಎಂಟು ವಿಗಡ ವಿಕ್ರಮರಾಯ ಕೃತಿಯ ಸಾಹಿತ್ಯ ಪ್ರಕಾರ ನಾಟಕ ಸಂಸಾರ ನಾಟಕ ಇದು. ಇಪ್ಪತ್ತೊಂಬತ್ತು ತದಿತಾಂತ ಭಾವನಾಮಕ್ಕೆ ಉದಾಹರಣೆ ಯಾವುದು? ಗೌಡಿಕೆ. ಪ್ರಶ್ನೆ ಮೂವತ್ತು, ಜನ್ನನ ಯಶೋಧರ ಚರಿತೆಯ ಕಾವ್ಯದ ಛಂದಸ್ಸು ಕಂದಪದ್ಯ. ಪ್ರಶ್ನೆ ಮೂವತ್ತ ಒಂದು, ಮಲರು ಮಲರ್ ಅಂತ ಬರುತ್ತೆ. ಮಲರು ಪದದ ಸಮಾನಾರ್ಥಕ ಪದಗಳು ಹೂವು, ಪುಷ್ಪ. ಮೂವತ್ತ ಎರಡು, ಸೀಕರ ಪದದ ಅರ್ಥ ತುಂತುರು ಮಳೆ. ಮೂವತ್ತ ಮೂರನೇ ಪ್ರಶ್ನೆ ಇಂಗ್ಲಿಷ್ ಪದ ಇದೆ, ಫಂಕ್ಷನಲ್ ಆಸ್ಪೆಕ್ಟ್ ಅಂತ, ಅದಕ್ಕೆ ಉತ್ತರ ಕಾರ್ಯಾತ್ಮಕ ಸ್ವರೂಪ. ಕಾರ್ಯಾತ್ಮಕ ಸ್ವರೂಪ. ಮೂವತ್ತ ನಾಲ್ಕನೇ ಪ್ರಶ್ನೆ, ಇದು ಪಿ ಕ್ಯೂ ಆರ್ ಎಸ್ ಜೋಡ್ಸೋಕ್ಕೆ ಕೇಳಿರುವಂಥದ್ದು. ಪಿ ಕ್ಯೂ ಎಸ್ ಆರ್ ಒಂದು ಎರಡು ಮೂರು ನಾಲ್ಕು. ಕಾನೂರು ಜಮೀನಿನ ಹಿಸ್ಸೆಯ ಪಂಚಾಯಿತಿ. ಪ್ರಶ್ನೆ ಮೂವತ್ತ ಐದು, ವಸೂಲಿ ಮತ್ತು ನಮೂನೆ ಇವು ಯಾವ ಭಾಷೆಯಿಂದ ಕನ್ನಡಕ್ಕೆ ಬಂದಿವೆ? ಸಂಸ್ಕೃತ, ಗ್ರೀಕ್ ಅಲ್ಲ, ಪರ್ಷಿಯನ್ ಮತ್ತು ಪೋರ್ಚುಗೀಸ್, ಇವೆರಡರಲ್ಲಿ ಒಂದು ಡೌಟು. ಇದಕ್ಕೆ ಸರಿಯಾದಂಥ ಉತ್ತರ ಪರ್ಷಿಯನ್. ಮೂವತ್ತೈದು ಪ್ರಶ್ನೆಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ತಗೊಂಡಿದ್ದೀನಿ. ಇವೆಲ್ಲ ಸಂಭವನೀಯ ಕೀ ಉತ್ತರಗಳು, ಇವೇ ಅಂತಿಮ ಉತ್ತರ ಅಲ್ಲ. ಕೆ ಪಿ ಎಸ್ ಸಿ ಏನು ಪ್ರಕಟ ಮಾಡ್ತಾರೆ ಅವೇ ಅಂತಿಮ ಕೀ ಉತ್ತರಗಳು. ನಿಮಗೆ ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ನೀವು ಕೇಳಬಹುದು. ಯಾರ ಹತ್ರನಾದರೂ ಕ್ವಶನ್ ಪೇಪರ್ ಇದ್ದರೆ ಸ್ವಲ್ಪ ಸ್ಕ್ಯಾನ್ ಮಾಡಿ ಕಳಿಸ್ಕೊಡಿ.
ಯಾವ್ದಾದ್ರು ಡೌಟ್ಸ್ ಇದ್ದರೆ ತಿಳಿಸಿ, ಅಥವಾ ನಾನು ಹೇಳಿರ್ತಕ್ಕಂಥ ಕೀ ಉತ್ತರಗಳಲ್ಲಿ ಇದು ಉತ್ತರ ಅಲ್ಲ, ಈ ಉತ್ತರ ಆಗುತ್ತೆ ಅನ್ನುವಂಥದ್ದಿದ್ರು ನೀವು ತಿಳಿಸ್ಕೊಡ್ಬೇಕು. ನೆಕ್ಸ್ಟ್ ಕ್ಲಾಸಲ್ಲಿ ಈ ಪ್ರಶ್ನೆ ಪತ್ರಿಕೆಯನ್ನು ಇನ್ನೂ ವಿವರಣಾತ್ಮಕವಾಗಿ ವಿಶ್ಲೇಷಣೆಗೆ ಒಳಪಡಿಸೋಣಂತೆ. Thank you.